ಸುಭಾಷಿತ: ಜೀವನದಲ್ಲಿ ನೀವು ಎಲ್ಲವನ್ನೂ ಕಳೆದುಕೊಳ್ಳುತ್ತಿದ್ದೀರಿ ಎಂದು ಎನಿಸಿದರೆ ಮರಗಳನ್ನು ಒಮ್ಮೆ ದಿಟ್ಟಿಸಿ ನೋಡಿ. ಅವು ಆಗಾಗ್ಗೆ ತನ್ನ ಎಲೆಗಳನ್ನು ಕಳೆದುಕೊಳ್ಳುತ್ತವೆ, ಕೆಲವೊಮ್ಮೆ ಸಂಪೂರ್ಣ ಬೋಳಾಗುತ್ತವೆ. ಆದರೂ ಕೆಲವು ದಿನಗಳಲ್ಲಿ ಎಲೆಗಳಿಂದ ಸಂಪೂರ್ಣವಾಗಿ ಮೈತುಂಬಿಕೊಳ್ಳುತ್ತವೆ. ಕಳೆದುಕೊಂಡಿದ್ದನ್ನು ಮತ್ತೆ ಮರಳಿ ಪಡೆಯುತ್ತವೆ. Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಶುಭೋದಯ, ಶುಭ ದಿನ. ಈ ದಿನದ ವಿಶೇಷ: ಇಂದಿನ ಪಂಚಾಂಗ ಕಲಿಯುಗಾಬ್ದ 5125, ಶ್ರೀ ಶಾಲಿವಾಹನ ಶಕೆ 1946, ಶ್ರೀ ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ, ಅಮಾವಾಸ್ಯೆ ತಿಥಿ, ಪೂರ್ವಭಾದ್ರ ನಕ್ಷತ್ರ, ಭಾನುವಾರ, ಆದಿತ್ಯ ರವಿವಾಸರ, ಆಂಗ್ಲ ದಿನಾಂಕ 10ನೇ ಮಾರ್ಚಿ 2024. ಈ ದಿನ ಎಲ್ಲರಿಗೂ ಶುಭವಾಗಲಿ. ಸೂರ್ಯೋದಯ ಬೆಳಗ್ಗೆ 6 ಗಂಟೆ 30 ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ 6 ಗಂಟೆ 30 ನಿಮಿಷಕ್ಕೆ. ಈ ದಿನದ ಪ್ರಶ್ನೆ: ಶ್ರೀಕೃಷ್ಣನ ಕೈಯಲ್ಲಿ ಇರುವ ಚಕ್ರದ ಹೆಸರೇನು? ಸುಚೇತನ, ಸುದರ್ಶನ, ಅನಿಕೇತನ, ಸಂದರ್ಶನ. ನಿನ್ನೆ ಕೇಳಿದ ಪ್ರಶ್ನೆ, ಈಶ್ವರನ ಕೊರಳಲ್ಲಿ ಇರುವ ಹಾವಿನ ಹೆಸರೇನು? ಇದಕ್ಕೆ ಸರಿಯಾದ ಉತ್ತರ ವಾಸುಕಿ.